ನಮ್ಮೆಲ್ಲರ ಪ್ರೀತಿಯ ನಮ್ಮ ಸಮಸ್ತ ವಾಹಿನಿಯ ವೀಕ್ಷಕರಿಗೆ ನಿಮ್ಮ ಪ್ರೀತಿಯ ರಾಜಧಾನಿ ಶ್ರೀನಿವಾಸ್ ಮಾಡುವ ಅನಂತ ಅನಂತ ನಮಸ್ಕಾರಗಳು. ಇವತ್ತು ಏಪ್ರಿಲ್ ಇಪ್ಪತ್ನಾಲ್ಕು, ನಮ್ಮ ಹೃದಯದಲ್ಲಿ ಇವತ್ತೊಂದು ಮಹತ್ತರವಾದ ದಿನ. ಯಾಕೆ ಅಂತಂದ್ರೆ ಇವತ್ತೊಂದು ಮೇರು ನಟ Dr rajkumar ಅವರ ಜನ್ಮದಿನ. Dr rajkumar ಅಂದ ತಕ್ಷಣ ನಮ್ಮೆಲ್ಲರ ಪಾಲಿಗೆ kannada, ಕನ್ನಡದ ಪ್ರಜ್ಞೆ, ನಮ್ಮ ಸಾಹಿ ನಮ್ಮ ಸಾಹಿತ್ಯ, ನಮ್ಮ ಸಂಸ್ಕೃತಿ ಇವೆಲ್ಲವನ್ನ ಒಟ್ಟಾರೆ ಸೇರಿಸಿ ಹೇಳಿದ್ರೆ ಒಬ್ಬ ನಾಯಕ ನಟ ಹೇಗಿರಬೇಕು ಕನ್ನಡದಲ್ಲಿ ಅಂತ ಹೇಳೋದಾದ್ರೆ, ಒಬ್ಬ ಮಾದರಿ ವ್ಯಕ್ತಿತ್ವ ಹೇಗೆ ಇರಬೇಕು ಅನ್ನೋದಾದ್ರೆ, ಕನ್ನಡದ ಭಾಷೆಯ ಬಳಕೆಯನ್ನ, ಕನ್ನಡದ ಪರವಾದ ಹೋರಾಟವನ್ನ ಮಾಡುವಂತಹ ಸಿರಿವಂತ ಹೃದಯ ಹೆಂಗಿರ್ಬೇಕು ಅಂದ್ರೆ ಅದಕ್ಕೆ ನಿಜವಾದ ನಿದರ್ಶನ Dr rajkumar ಅವರು. ಕನ್ನಡಿಗರ ಹೃದಯ ಹೃದಯಗಳಲ್ಲೆಲ್ಲ ಸದಾ ಅಮರರಾಗಿದ್ದಾರೆ ಅವರು. ಇದರಲ್ಲಿ ಎರಡನೇ ಮಾತೇ ಇಲ್ಲ. ನಾವು, ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರು ಎಲ್ಲರನ್ನೂ ಒಟ್ಟಾಗಿ ನಾವು ನೋಡುವಂಥ ಸಿನಿಮಾ ಅವ್ರದ್ದು. ಯಾಕೆಂದ್ರೆ ಅಲ್ಲಿ ಅಶ್ಲೀಲ ಇಲ್ಲ, ಕೆಟ್ಟತನ ಇಲ್ಲ, ಕೀಳು ಭಾಷೆಗಳನ್ನು ಬಳಸೋದೇ ಇಲ್ಲ ಅವರು. ಅವರ ವ್ಯಕ್ತಿತ್ವದ ಆ ಒಂದು ಮಾತುಗಳಿಗೆ ಮಾರ್ಗದರ್ಶಿ ಅಂತಿರುವಂಥ ಆ ಸಿನಿಮಾ, ಆ ಸಾಹಿತ್ಯ ಇವೆಲ್ಲವನ್ನ ನೋಡಿರುವಂಥ ನಾವೇ ಶ್ರೀಮಂತರು, ನಾವೇ ನಿಜಕ್ಕೂ ಹೆಮ್ಮೆ ಮತ್ತು ನಮಗೆ ಒಂದು ಕೀರ್ತಿ ಕೂಡ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, Dr rajkumar ಅವರು ನಡೆದು ಬಂದ ದಾರಿ ಇವತ್ತು ಅವರು ಎಲ್ಲೋ ಅನ್ಸುತ್ತೆ ನಮ್ಮ ಜೊತೆ ಅವರು ಇರಬೇಕಾಗಿತ್ತು. ನಮ್ಮ ಕನ್ನಡಿಗರ ಒಂದು ಪರಿಸ್ಥಿತಿ ಇವತ್ತು, kannada ನಾಡಿನ ಪರಿಸ್ಥಿತಿ, kannada ಭಾಷೆಗಳ ಪರಿಸ್ಥಿತಿ, ಅವರು ಇರೋ ತನಕನೂ ಎಲ್ಲೂ ಡಬ್ಬಿಂಗಿಗೆ ಅವರು ಯಾವತ್ತೂ ಕೂಡ ಒತ್ತು ಕೊಡಲಿಲ್ಲ. ಅವರು ಡಬ್ಬಿಂಗ್ ಏನಾದರೂ ಡಬ್ಬಿಂಗ್ ಭೂತ ಬಂದು ನಮ್ಮನ್ನ, ನಮ್ಮ ಭಾಷೆ ಮಾತ್ರ ಅಲ್ಲ, ನಮ್ಮ ಬದುಕಿನ ಕಿತ್ಕೊಂಡು ಹೋಗ್ಬಿಡುತ್ತೆ ಅಂತ ಹೇಳೋರು. ಏಕೆಂದರೆ ನಮಗೆ ನಮ್ಮದೇ ಆದ ಒಂದು ಭಾಷೆ ಇದೆ, ನಮ್ಮ ಭಾಷಾ ಪರಂಪರೆ ಇದೆ, ನಮ್ಮ ಬದುಕು, ನಮ್ಮ ಜೀವನ ಶೈಲಿ ಎಲ್ಲ kannada, kannada, kannada. karnataka ದ ಪರಂಪರೆನೇ ಬೇರೆ. ಯಾರೋ ಎಲ್ಲಿರೋವನ್ಗೋ ಮೆಚ್ಚೋದಕ್ಕೆ ಆ ಭಾಷೆಯನ್ನ ನಾವು ಅದನ್ನ ಬಳಸ್ಕೊಂಡ್ಬಿಟ್ಟು ಡಬ್ಬಿಂಗ್ ಮಾಡೋದಿದೆಯಲ್ಲ, ಇದೆಲ್ಲೋ ಆತ್ಮದ್ರೋಹದ ಕೆಲಸ ಅಂತ ಭಾವಿಸಿದ್ರು Dr rajkumar ಅವರು. ಆದರೆ ಅವರಿಲ್ಲ ಇವತ್ತು. ಹ್ಮ್ ಡಬ್ಬಿಂಗ್ ಹಾವಳಿ ನೀವೇ ನೋಡ್ತಾ ಇರ್ಬೋದು. ಅವತ್ತವರು ಏನ್ ಹೇಳ್ತಾ ಇದ್ರು ಅಂದ್ರೆ ಅದನ್ನ ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಡಬ್ಬಿಂಗಿಂದ ಇವತ್ತು ನಾವು ಸಂಪರ್ಕಗಳನ್ನೇ ಕಳ್ಕೊಂಡ್ಬಿಟ್ಟಿದ್ದೀವಿ. ಯಾವುದೋ ಹಿಂದಿ, ಯಾವುದೋ ತಮಿಳು, ಯಾವುದೋ ತೆಲುಗಿನ ಆ ವೇಷಭೂಷೆಗಳ ಬಾಯಲ್ಲಿ ಕನ್ನಡದ ಮಾತನ್ನು ಕೇಳ್ತಾ ಇದ್ರೆ ಇವನು ಯಾವ ಮಾತಾಡ್ತಾ ಇದ್ದಾನೋ, ಈ ಯಾವನ್ ಏನ್ ಹೇಳ್ತಾ ಇದ್ದಾನೆ ಅಂತ ನಮ್ಗೆ ಅರ್ಥ ಆಗಲ್ಲ. ಇದನ್ನೇ ಅವರು ಅವತ್ತು ವಿರೋಧ ಮಾಡಿದ್ದಿದ್ದು. ಇನ್ನು kannada, ಕನ್ನಡಿಗರಿಗೆ ಇಲ್ಲಿ ಸ್ಥಳೀಯರಿಗೆ ಅವತ್ತಿಗೆ ಹುದ್ದೆ ಕೊಡಬೇಕು, ಕನ್ನಡಿಗರ ಏಳಿಗೆ ಆಗ್ಬೇಕು, ಕನ್ನಡಿಗರಿಗೊಂದು ಬಾಳ್ವೆ ಸಿಗ್ಬೇಕು ಅಂತೇಳಿ ಡಾಕ್ಟರ್ ಸರೋಜಿನಿ ಮಹಿಷಿ ವರದಿನ ಜಾರಿಗೆ ತರಬೇಕು, ಗೋಕಾಕ್ ವರದಿನ ಜಾರಿಗೆ ತರಬೇಕು ಅಂತ ಓಡಾಡಿದಂಥ ಮಹನೀಯರು Dr rajkumar ಅವರು, ನಮ್ಮ ಅಣ್ಣವರು.
ಎಲ್ಲಪ್ಪ ಅವ್ರು ಅಂದ್ಕೊಂಡಂಥ ಕನ್ನಡಿಗರ ನ್ಯಾಯ ಸಿಕ್ಕಿದೆಯಾ? ಈಗಲೂ ಸ್ಥಳೀಯ ಸಂಸ್ಥೆಗಳಲ್ಲಿ ಎಲ್ಲೂ ಕೂಡ ಕನ್ನಡಿಗರ ನ್ಯಾಯ ಸಿಕ್ಕಿಲ್ಲ. ಇವತ್ತು ಅವರಿಲ್ಲ, ಕೇಳೋರು ಯಾರೂ ಇಲ್ಲ. ನಾವೆಲ್ಲ ಅವರಿಲ್ಲದೆ ಅನಾಥರಾಗ್ಬಿಟ್ಟಿದ್ದೀವಿ. ಇವತ್ತು ನಮಗೆಲ್ಲ ಒಂದು ಎಲ್ಲೋ ಅಂಥ ತಾಯಿ ತಂದೆ ಇಲ್ಲದೆ ತಬ್ಬಲಿಗಳಾಗ್ಬಿಟ್ಟಿದ್ದೀವೇನೋ ಅನ್ನೋ ಒಂದು ಭಾವನೆ ಬಂದ್ಬಿಟ್ಟಿದೆ. ಇರಬೇಕಾಗಿತ್ತು Dr rajkumar ಅವರು ನಮ್ಮ ಮಧ್ಯೆ, ಇವತ್ತು ಇರಬೇಕಾಗಿತ್ತು ನಮ್ಮ ಜೊತೆಯಲ್ಲಿ. ಎರಡು ರೀತಿ ನಾನು ಹೇಳಬೇಕು, ಅವ್ರನ್ನ ನೋಡಿ ನಮ್ಮ ಜೊತೆಲಿ ಇತ್ಕೊಂಡಿರೋಂಥ ಆನಂದ ನಮ್ದು ಆಗ್ತಾ ಇತ್ತು. ಒಂದು ದುಃಖ ಏನು ಅಂತಂದರೆ ಅವರು ತುಂಬ ನೋವು ಪಡ್ತಾ ಇದ್ರು, ಇಂತಹ ಪರಿಸ್ಥಿತಿಲಿ ನಾವಿರ್ಬೇಕಾ ಅಂತ. ಕನ್ನಡಿಗರಿಗೆ ನಿಜವಾಗೂ ಕನ್ನಡಿಗರು ಕೆಟ್ಟ ಪರಿಸ್ಥಿತಿಲಿದ್ದಾರೆ. ಬೆಂಗಳೂರು ಮಾತ್ರ karnataka ಅಂತ ತಿಳ್ಕೊಂಡಿರಿದ್ರೆ ಅದೊಂದು ಭ್ರಮೆ ನಮಗೆ. ನಿಜ ಹೇಳ್ತಾ ಇದ್ದೀನಿ, kannada ನಾಡಿಗೆ ಹದಿನಾರು ಕಿಲೋಮೀಟರ್ಗೆ ಒಂದು ಭಾಷೆ ಬದಲಾಗ್ತಾ ಐತೆ. ಪ್ರತಿಯೊಂದು ಜೀವನ ಶೈಲಿಗಳು ಕೂಡ ಬದಲಾವಣೆ ಆಗುತ್ತೆ. ಇವತ್ತು karnataka ದಲ್ಲಿ ಬೆಂಗಳೂರಿನಲ್ಲಿ ನಾವು ಕನ್ನಡವನ್ನ ಭೂತಕ ಭೂತ ಕನ್ನಡಿ ಅಂತ ಹೇಳ್ತಿದ್ರೆ ಅದನ್ನ ಹಾಕಿ ಹುಡುಕಿದ್ರು ಸಿಗ್ತಾ ಇಲ್ಲ ಕನ್ನಡಿಗರು. ಇಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ಯಾಕೆ Dr rajkumar ಹುಟ್ಟಿದ ಹಬ್ಬದ ದಿನ ನಾನು ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ಇವೆಲ್ಲವೂ Dr rajkumar ಅವರ ಕನಸಾಗಿತ್ತು, ಇವೆಲ್ಲವೂ Dr rajkumar ಅವರ ಬದುಕಾಗಿತ್ತು, ಇವೆಲ್ಲವೂ Dr rajkumar ಅವರ ಬದುಕಿನ ಮೌಲ್ಯವಾಗಿತ್ತು. ಎಲ್ಲ ಕೈ ಚೆಲ್ಲಿ ಕುತ್ಕೊಂಡ್ಬಿಟ್ಟಿದ್ದೀವಿ ನಾವಿವತ್ತು. ಅವರ ಒಂದೊಂದು ಚಿತ್ರಗಳು ಒಂದೊಂದು ಆದರ್ಶ ನಮಗೆ. ಆ ವ್ಯಕ್ತಿ ಒಂದು ಪಾತ್ರನ ಹಾಕಿದಾನೆ ಅಂತಂದರೆ ಆ ಪಾತ್ರಗಳೇ ಅವೋ ಅವೋ ಪಾತ್ರಗಳು, ಇಲ್ಲ ಅವರೇ ರಾಜರೋ, ಅವರೇ ಮಹಾರಾಜರೋ, ಅವರೇ ಮಯೂರ, ಅವರೇ ನಮ್ಮ ರಾಯರು ರಾಘವೇಂದ್ರ ಸ್ವಾಮಿಗಳು, ಅವರೇ ಭಕ್ತ ಕನಕದಾಸ, ಅವರೇ ಸಂತ ತುಕಾರಾಮ್. ಭಕ್ತಿಯನ್ನ ಕೇಳ್ತೀರಾ, ಜೇಮ್ಸ್ ಬಾಂಡ್ ನೋಟಾನ ನೋಡ್ತೀರಾ, ಯಾವ ಡ್ಯಾನ್ಸ್ ಬೇಕು, ಯಾವ ಫೈಟ್ ಬೇಕು, ಯಾವ ರೀತಿ ಮಾತಾಡಬೇಕು, ಎಲ್ಲವನ್ನ ಅವರು ಕರತಲಾಮಲಕ ಅಂತ ಅಂದರೆ ಎಲ್ಲವನ್ನು ಮೈಗೂಡಿಸ್ಕೊಂಡು ಬದುಕ್ಬಿಟ್ಟಿದ್ರು Dr rajkumar ಅವರು. ಅವರಿಗೆ ಸರಿಸಮಾನಾಗಿ ಯಾರನ್ನು ನಾನು ಹೋಲ್ಸೋಕ್ಕೂ ಇಷ್ಟಪಡೋದಿಲ್ಲ. ಬೇರೆ ಬೇರೆ ನಟರು, ಬೇರೆ ಬೇರೆ ಭಾಷಿಗರು ಕೂಡ Dr rajkumar ಅಂದರೆ kannada, Dr rajkumar ಅಂದರೆ ಭಾರತದಲ್ಲೇ karnataka ಅಂತ ಭಾವಿಸಿದ್ದ ದಿನಗಳನ್ನು ನಾವು ನೋಡಿದ್ದೀವಿ. ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಬಂತು, karnataka ರತ್ನ ಪ್ರಶಸ್ತಿ ಬಂತು, ಪದ್ಮಭೂಷಣ Dr rajkumar ಪ್ರಶಸ್ತಿಗಳು ಅವರನ್ನು ಅಲಂಕರಿಸಿದ್ವು. ಆದರೆ ಇನ್ನೂ ನನಗೆ ನಮಗೆಲ್ಲ ಕೊರಗಿದೆ, ಭಾರತ ರತ್ನ Dr rajkumar ಅನ್ಸ್ಕೊಳ್ಳೋ ದಿನಗಳು ಬರೋದು ಯಾವತ್ತು? ಇಂಥ ವ್ಯಕ್ತಿಗಳವೇ ಭಾರತ ರತ್ನ ಕೊಡಬೇಕಾಗಿದ್ದು. ಇನ್ನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಾಯಕನಾಗಿ ನಾಯಕ ನಟನಾಗಿ ನಟಿಸಿದ್ದಾರೆ. ಅದು ನಟನೆ ಅನ್ನೋದಕ್ಕಿಂತ ಬದುಕೇ ಒಂದು ನಟನೆಯೇ ಬದುಕು, ಬದುಕು ನಟನೆ ಏನು ವ್ಯತ್ಯಾಸವಿಲ್ಲ ಅವರಿಗೆ. ಅಂತ ಯಾರ ಜೊತೆನೂ ಅಜ ಒಂದು ಅಜಾತ ಶತ್ರು, ಯಾರನ್ನು ನೋಯಿಸಿದವರಲ್ಲ ಅವರು, ಯಾರಿಗೂ ನಾಲ್ಗೆ ತಪ್ಪಿ ಕೂಡ ಎಚ್ಚರ ತಪ್ಪಿ ಕೂಡ ಏನೋ ಹೇಳಿದವರಲ್ಲ ಅವರು, ಯಾವುದೇ ವಿವಾದಕ್ಕೆ ಸಿಕ್ತವರಲ್ಲ, ಯಾವುದೇ ಗೊಂದಲಗಳನ್ನು ಎದುರಿಸಿದವರಲ್ಲ. ಅಂತಹ ಮಹಾಪುರುಷನಿಗೆ ವೀರಪ್ಪನನ್ನು ಒಬ್ಬ ಭೀಮನ ಅಮಾವಾಸ್ಯೆ ದಿನ ಅವರನ್ನು ತಗೊಂಡೋಗಿ ನೂರು ದಿನಗಳನ್ನು ಕಾಡಲ್ಲಿ ಅಂಥ ಒಂದು ಮೃಗದ ಜೊತೆ ಕಳೆದು ಕೂಡ ಬದುಕಿ ಬಂದು ನಮ್ಮ ಜೊತೆ ಬೆರ್ಕೊಂಡಂಥ ದೇವತಾ ಮನುಷ್ಯ Dr rajkumar. ಅವರ ಇವತ್ತು ಜನ್ಮದಿನ, ಕನ್ನಡಿಗರ ಪಾಲಿನ ಹಬ್ಬದ ದಿನ, ಅವರ ಅಭಿಮಾನಿಗಳ ಅಭಿಮಾನಿ ದೇವರುಗಳ ಆರಾಧ್ಯದ ದಿನ. ಬಹಳ ಸಂತೋಷ ಆಗುತ್ತೆ ಇವತ್ತು Dr rajkumar ಅವರನ್ನ ನೆನಪು ಮಾಡ್ಕೊಳ್ಳೋದು ಕೂಡ. ಹೆಜ್ಜೆ ಹೆಜ್ಜೆಗೂ ಅವರನ್ನ ಮೈ ತುಂಬಿಸ್ಕೊಂಡು ಅವರಿಂದ ಭಾಷೆಗೆ ಮಾದರಿಯನ್ನಾಗಿ ತಗೊಂಡು ಅವರಿಂದ ಪ್ರೇರಣೆ ಅನ್ಕೊಂಡು ಬದುಕ್ತಾ ಇದ್ದೀವಿ ನಾವಿವತ್ತು. ನಿಜಕ್ಕೂ ನಾವೇ ಧನ್ಯ, ನಿಜಕ್ಕೂ ನಾವೇ ಮಾನ್ಯ. ನಮ್ಮ ಬದುಕು ಅವರನ್ನ ಆವರಿಸ್ಕೊಂಡಿದೆ. ಅವರ ಜನ್ಮದಿನ ಇವತ್ತು ಸಂಭ್ರಮ. ಎಲ್ಲಿ ನೋಡಿದ್ರು ಅನ್ನದಾನಗಳು, ಎಲ್ಲಿ ನೋಡಿದ್ರು ಅವರ ಒಂದು ಹುಟ್ಟುಹಬ್ಬದ ಫಲ, ಒಂದಷ್ಟು ಜನಗಳಿಗೆ ಪುಸ್ತಕಗಳು, ಒಂದಷ್ಟು ಜನ ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳು ಪ್ರತಿಯೊಂದು ಇಡೀ ನಾಡಿನಲ್ಲೆಲ್ಲ ನಡೀತಾ ಇದೆ. ನಿಜಕ್ಕೂ ಪ್ರತಿಯೊಬ್ಬ ಕನ್ನಡಿಗರಿಗೂ ಕೂಡ ಅಣ್ಣವ್ರನ್ನ ನೆನೆಸ್ಕೊಳ್ದೆ ಹೋದರೆ ಅಣ್ಣವರಿಲ್ಲದೆ ಇರೋ kannada, ಅಣ್ಣೆ ಅಣ್ಣವರಿಲ್ಲದೆ ಇರುವಂಥ ಬದುಕು ಶೂನ್ಯ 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 ಅಂತ ಹೇಳ್ತೀನಿ. ಏನೇ ಆಗಲಿ, ಈ ಒಂದು ನಡೆದು ಬಂದಂಥ ಸಿನಿಮಾ ಚಲನಚಿತ್ರರಂಗದಲ್ಲಿ ಕನ್ನಡದ ಮೇರು ನಟ Dr rajkumar ಅವರ ಸ್ಮರಣೆಯೊಂದಿಗೆ ಇವತ್ತಿನ ದಿನ ನಾವು ಅವರ ಜನ್ಮದಿನವನ್ನು ಆಚರಣೆ ಮಾಡಬೇಕಾದಂಥ ಪರಿಸ್ಥಿತಿ ಇದೆ ನಮಗೆ. ಎಲ್ಲೇ ಇರಲಿ, ಅವರು karnataka ದಲ್ಲಿ ಹುಟ್ಟಿದರೆ kannada ನಾಡಿನಲ್ಲಿ ಹುಟ್ಟಬೇಕು, ಮೆಟ್ಟಿದರೆ kannada ನಾಡಿನಲ್ಲಿ ಮೆಟ್ಟಬೇಕು ಅನ್ನುವಂಥ ಅವರ ಒಂದು ಸಿನಿಮಾ ಹಾಡು ಅವರ ಬದುಕಾಗಲಿ. ಇಲ್ಲೇ ಎಲ್ಲೋ ಕರ್ನಾಟಕದಲ್ಲಿ ಅವರು ಹುಟ್ಟಿದ್ದಾರೆ, ಅವರು ಮತ್ತೊಮ್ಮೆ ಮತ್ತೊಮ್ಮೆ ಇಲ್ಲಿ ಬರಲಿ, ಹುಟ್ಟಲಿ ಅಂತೇಳಿ ನಾನು ಧನ್ಯತಾ ಭಾವದಿಂದ ಅವರನ್ನು ಸ್ಮರಿಸ್ತೀನಿ. ಜೈ kannada, ಜೈ karnataka.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.